Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಐವತ್ತು ಶಾರ್ಟ್ ಸೆಂಟೆನ್ಸ್ಗಳನ್ನು ಕಲಿಯೋಣ. ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Without wasting any time, let's start the video. First sentence, ಬಾ ಇಲ್ಲಿ ಅಂದರೆ come here, come here. ಹೋಗು ಅಲ್ಲಿ, go there, go there. ಬೇಗ ಏಳು, ಇದನ್ನು ಇಂಗ್ಲೀಷ್ನಲ್ಲಿ get up early, get up early ಎಂದು ಕರೆಯುತ್ತಾರೆ. ಕುಳಿತುಕೋ, ಕುಳಿತುಕೋ ಅಂದರೆ sit down, sit down. Next sentence, ತಿನ್ನು ಬೇಗ. ತಿನ್ನು ಬೇಗ ಅಂದರೆ eat quickly, eat quickly. Next sentence, ನೀರು ಕುಡಿ. ನೀರು ಕುಡಿ ಅನ್ನಲು drink water, drink water ಎಂದು ಹೇಳಬೇಕು. ಕೆಲಸ ಮಾಡು, ಕೆಲಸ ಮಾಡು ಅಂದರೆ do work, do work ಎಂದು ಹೇಳಬೇಕು. ಬಾಗಿಲು ತೆರೆ, open door, open door ಎಂದು ಹೇಳಬೇಕು. ಬಾಗಿಲು ಮುಚ್ಚು, close door, close door. ಪಾಠ ಓದು, read lesson, read lesson. Next sentence, pen ಕೊಡು. ಇದನ್ನು ಇಂಗ್ಲೀಷ್ನಲ್ಲಿ give pen, give pen ಎಂದು ಹೇಳಬೇಕು. ಸುಮ್ಮನಿರು, ಸುಮ್ಮನಿರು ಅಂದರೆ stay quiet, stay quiet. Next sentence, ದಯವಿಟ್ಟು ನಗು ಅಂದರೆ smile please, smile please. ನೋಡು ಬಾ, ನೋಡು ಬಾ ಅಂದರೆ look here, look here. ಮುಂದೆ ಹೋಗು, ಮುಂದೆ ಹೋಗು ಅಂದರೆ go forward, go forward ಎಂದು ಹೇಳಬೇಕು. ನೆಕ್ಸ್ಟ್, ಹಿಂದೆ ಹೋಗು, go back, go back. ಇವನನ್ನು ಬಿಡು, leave him, leave him. ಸರಿಯಾಗಿ ಕೂಡು, sit properly, sit properly ಎಂದು ಹೇಳಬೇಕು. ಕೆಲಸ ಶುರು, start work, start work. Next, ಇತಿಹಾಸ ಓದು. ಇತಿಹಾಸ ಓದು ಅಂದರೆ read history, read history. Next sentence, ಏನು ಉಳಿದಿತ್ತು? ಇದನ್ನು ಇಂಗ್ಲೀಷ್ನಲ್ಲಿ what left ಅಥವಾ ನಿನ್ನೆ ಬಗ್ಗೆ ಅಥವಾ ಪಾಸ್ಟ್ ಟೆನ್ಸ್ನಲ್ಲಿ ಕೇಳೋದಿದ್ದರೆ what was left, what was left ಎಂದು ಹೇಳಬೇಕು. ನೆಕ್ಸ್ಟ್, ಏನು ತಂದಿತು ಅಂದರೆ what brought, what brought. ಇದನ್ನು ಪಾಸ್ಟ್ ಟೆನ್ಸ್ನಲ್ಲಿ ಅಂದರೆ ನಿನ್ನೆ ಏನು ತಂದಿದ್ರು ಅಂತ ಹೇಗೆ ಕೇಳದಿದ್ದರೆ what was brought, what was brought ಎಂದು ಕೇಳಬೇಕು. ನೆಕ್ಸ್ಟ್, ಕೆಲಸ ಕೊಡಿ ಅಂದರೆ give work, give work. ಕೈ ತೊಳೆದುಕೊಳ್ಳಿ, wash hands, wash hands. ಓದುವುದನ್ನು ಮುಗಿಸಿ, Finish reading. Finish reading. Next sentence ಬೇಡ. ಬೇಡ ಅಂದರೆ don't want. ಬೇಡ ಅಂದರೆ don't want ಎಂಬ ಅರ್ಥ ಕೂಡ ಬರುತ್ತೆ. ನೆಕ್ಸ್ಟ್, ಅವನ ಮಾತು ಕೇಳು ಅಂದರೆ listen to him. Listen to him. ನನ್ನ ಮಾತು ಕೇಳು. Listen to me. Listen to me. Next, ಸರಿ ಬಿಡು ಅಂದರೆ let go. Let go. ಏನು ಬೇಕು ನಿನಗೆ? ಇದನ್ನು ಇಂಗ್ಲೀಷ್ನಲ್ಲಿ what do you need? What do you need ಎಂದು ಕೇಳಬೇಕು. ನೆಕ್ಸ್ಟ್, ತಡವಾಗಿ ಊಟ ಮಾಡಿ. Eat late. ತುಂಬ ಚೆನ್ನಾಗಿದೆ. Very good. ಧನ್ಯವಾದಗಳು. Thank you. ಕ್ಷಮಿಸಿ ಸಹೋದರ. Sorry brother. ಪುಡಿ ಸಿಂಪಡಿಸಿ ಅಂದರೆ sprinkle powder. Sprinkle powder. Next, ಮನೆಗೆ ಹೋಗು. Go home. Go home ಎಂದು ಹೇಳಬೇಕು. ಬೇಗ ಬಾ. ಇದನ್ನು ಇಂಗ್ಲೀಷ್ನಲ್ಲಿ come soon. Come soon ಎಂದು ಹೇಳಬೇಕು. ಬರುತ್ತೀಯಾ ಅಥವಾ ಬರುತ್ತಿದ್ದೀಯಾ? ಹೀಗೆ ಕೇಳೋದಕ್ಕೆ ಇಂಗ್ಲೀಷ್ನಲ್ಲಿ coming. Are you coming ಎಂದು ಕೇಳಬೇಕು. ಹೋಗು ಅಂದರೆ go now. ಹೀಗೆ ಹೋಗು ಅಂದರೆ go now ಎಂದು ಹೇಳಬೇಕು. ಎದ್ದೇಳು. ಎದ್ದೇಳು ಅಂದರೆ stand up. Stand up. Next, ನಿದ್ದೆ ಮಾಡಬೇಡ ಅಂದರೆ don't sleep. Don't sleep. ನಾನು ಬರುತ್ತೇನೆ. I will come. I will come. ನಾನು ಹೋಗುತ್ತೇನೆ. I will go. I will go. ದಯವಿಟ್ಟು ಹೋಗು. ಇದನ್ನು ಇಂಗ್ಲೀಷ್ನಲ್ಲಿ please go. Please go ಎಂದು ಹೇಳಬೇಕು. ನೆಕ್ಸ್ಟ್, ಬೇಡ ಸಹೋದರ ಅಂದರೆ no brother. No brother. Next sentence, ಹೌದು ತಾಯಿ ಅಂದರೆ yes mother. Yes mother. ಹೋಗೋಣ. Let's go. ಹೋಗೋಣ ಇದನ್ನು ಇಂಗ್ಲೀಷ್ನಲ್ಲಿ let's go ಎಂದು ಹೇಳಬೇಕು. ನಾನು ತಿಂದೆ. ಇದನ್ನು ಇಂಗ್ಲೀಷ್ನಲ್ಲಿ I ate. I ate ಎಂದು ಹೇಳಬೇಕು. ನೀನು ತಿಂದೆಯಾ? ಇದನ್ನು ಇಂಗ್ಲೀಷ್ನಲ್ಲಿ you ate. You ate ಎಂದು ಕೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಬಟ್ಟೆ ಧರಿಸು ಅಂದರೆ wear clothes. Wear clothes ಎಂದು ಹೇಳಬೇಕು. Hey guys, thank you so much for watching this video. ಇದೇ ರೀತಿಯ ವೀಡಿಯೋಸ್ಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.